ಎಲ್ಲರಿಗೂ ನಮಸ್ಕಾರ. ನಾನು ಡಾಕ್ಟರ್ ಮೇಘಾ ಪೈ, ಮೂತ್ರ ರೋಗ ತಜ್ಞೆ, ಆದರ್ಶ ಆಸ್ಪತ್ರೆ, ಉಡುಪಿ. ಡಯಾಲಿಸಿಸ್ ಚಿಕಿತ್ಸೆಗೆ ಒಳಗಾಗಿರುವಂತಹ ರೋಗಿಗಳು ತಮ್ಮ ಜೀವನ ಶೈಲಿಯನ್ನ ಯಾವ ತರ ನಡೆಸಬೇಕು ಅಂತೇಳಿ ಇವತ್ತು ಮಾತಾಡೋಣ. ಮೊದಲನೆಯದಾಗಿ ಎವಿ ಫಿಸ್ಟುಲಾ. ಒಂದು ಡಯಾಲಿಸಿಸ್ ರೋಗಿಗೆ ಎವಿ ಫಿಸ್ಟುಲಾ ಅನ್ನೋದು ಒಂದು ಲೈಫ್ ಲೈನ್. ಬೆಳಿಗ್ಗೆ ಎದ್ದ ತಕ್ಷಣ ಹಾಗೂ ಮಲಗುವ ಮುನ್ನ ನಾವು ದೇವರನ್ನು ನಮಿಸ್ತೇವೆ. ಅದೇ ತರ ಡಯಾಲಿಸಿಸ್ ರೋಗಿಗಳು ಬೆಳಿಗ್ಗೆ ಎದ್ದ ತಕ್ಷಣ ಹಾಗೂ ಮಲಗುವ ಮುನ್ನ ತಮ್ಮ ಎವಿ ಫಿಸ್ಟುಲಾ ಮೇಲೆ ಕೈ ಇಟ್ಟು ಅದರ ಮೇಲೆ ಬರುವಂತಹ ಒಂದು ಮೊಬೈಲ್ ವೈಬ್ರೇಷನ್ ತರ ಥ್ರಿಲ್ ಇದೆಯಾ ಇಲ್ವಾ, ಆ ಥ್ರಿಲ್ ಪ್ರಮಾಣದಲ್ಲಿ ಏನಾದರೂ ವ್ಯತ್ಯಾಸ ಆಗಿದೆಯಾ, ಎವಿ ಫಿಸ್ಟುಲಾದ ಬಣ್ಣ ಬದಲಾವಣೆ ಆಗಿದೆಯಾ, ಆ ಫಿಸ್ಟುಲಾದಿಂದ ರಕ್ತ ಅಥವಾ ಸೋಂಕು ಸ್ರಾವ ಆಗ್ತಾ ಇದೆಯಾ ಅಂತ ಸ್ವಯಂ ಆಗಿ ಚೆಕಪ್ ಮಾಡಬೇಕು. ದಿನನಿತ್ಯ ಸ್ನಾನ ಮಾಡುವಾಗ ಹಾಗೂ ಡಯಾಲಿಸಿಸ್ ಚಿಕಿತ್ಸೆ ಒಳಗಾಗುವ ಮುಂಚೆ ಆ ಎವಿ ಫಿಸ್ಟುಲಾವನ್ನ ಸೋಪ್ ಹಾಗೂ ನೀರಿನಿಂದ ಚೆನ್ನಾಗಿ ತೊಳೆದು ಅದನ್ನ ಡ್ರೈ ಮಾಡಬೇಕು. ಫಿಸ್ಟುಲಾದ ಥ್ರಿಲ್ ಪ್ರಮಾಣದಲ್ಲಿ ಏನಾದರೂ ವ್ಯತ್ಯಾಸ ಬಂದರೆ, ಅಂದ್ರೆ ಥ್ರಿಲ್ ಕೇಳಿಸ್ಕೊಳ್ತಾ ಇಲ್ಲದಿದ್ದರೆ ಅಥವಾ ಥ್ರಿಲ್ಲಿನ ಪ್ರಮಾಣ ಕಡಿಮೆ ಆದರೆ ನಾವು ಆದಷ್ಟು ಬೇಗ ತುರ್ತು ಚಿಕಿತ್ಸೆಯನ್ನ ಪಡೆದುಕೊಳ್ಬೇಕು. ಯಾಕಂದ್ರೆ ಆ ಫಿಸ್ಟುಲಾವನ್ನ ಎಷ್ಟು ಬೇಗ ನಾವು ಇಂಟರ್ವೆನ್ಷನ್ಗೆ ಒಳಪಡಿಸ್ತೇವೆ ಅಷ್ಟೇ ಬೇಗ ಅದೇ ಫಿಸ್ಟುಲಾವನ್ನ ರಿಪೇರ್ ಮಾಡಿ ಅದರ ಮೂಲಕನೇ ಡಯಾಲಿಸಿಸ್ ಮಾಡುವ ಸಂಭಾವನೆ ಇರ್ತದೆ. ತುಂಬಾ ಡಿಲೇ ಆದ್ರೆ ಅದರಲ್ಲಿ ನಮಗೆ ಇಂಟರ್ವೆನ್ಷನ್ ಮಾಡ್ಲಿಕ್ಕಾಗದೆ ಹೊಸ ಫಿಸ್ಟುಲಾ ಮಾಡುವಂತಹ ಒಂದು ಪ್ರಮೇಯ ಬರಬಹುದು. ಆ ಫಿಸ್ಟುಲಾ ಇರುವ ಕೈಯಲ್ಲಿ ಟೈಟ್ ಆಗಿರುವಂತಹ ವಾಚ್ ಅಥವಾ ಬಳೆ ಅಥವಾ ದಾರವನ್ನ ಕಟ್ಟಬಾರ್ದು. ಫಿಸ್ಟುಲಾ ಇರುವ ಕೈಯನ್ನ ತಲೆ ಅಡಿಯಲ್ಲಿಟ್ಟು ಮಲಗಬಾರ್ದು. ಆ ಫಿಸ್ಟುಲಾ ಇರುವ ಕೈಯಿಂದ ಭಾರದ ಐಟಮ್ಸ್ ಅನ್ನ ಎತ್ತಬಾರ್ದು. ಒಂದು ಫಿಸ್ಟುಲಾವನ್ನ ನಾವು ಚೆನ್ನಾಗಿ ಆರೈಕೆ ಮಾಡಿ ಶುಚಿಯಾಗಿ ಇಟ್ಕೊಂಡ್ರೆ ಒಂದೇ ಫಿಸ್ಟುಲಾ ಮೂಲಕ ನಾವು ಜೀವನ ಪರ್ಯಂತ ಒಳ್ಳೆ ರೀತಿಯಲ್ಲಿ ಡಯಾಲಿಸಿಸ್ ಮಾಡ್ಕೊಳ್ಬಹುದು. ಡಯಾಲಿಸಿಸ್ ರೋಗಿಗಳು ಯಾವ ತರ ಆಹಾರವನ್ನ ಸೇವಿಸಬೇಕು? ಮೊದಲನೇದಾಗಿ ನೀರಿನ ಪ್ರಮಾಣ. ಡಯಾಲಿಸಿಸ್ ರೋಗಿಗಳಲ್ಲಿ ಮೂತ್ರದ ಪ್ರಮಾಣ ತುಂಬಾ ಕಡಿಮೆ ಹೋಗುವುದರಿಂದ ಕುಡಿದ ನೀರು ಮೈಯಲ್ಲಿ ಸೇರ್ಕೊಳ್ತದೆ. ಕಾಲಲ್ಲಿ, ಹೊಟ್ಟೆಯಲ್ಲಿ ಹಾಗೂ ಶ್ವಾಸಕೋಶದಲ್ಲಿ ಸೇರ್ಕೊಂಡು ದಮ್ ಬರ್ತದೆ. ಆದುದರಿಂದ ಡಯಾಲಿಸಿಸ್ ರೋಗಿಗಳು ಆದಷ್ಟು ಕಡಿಮೆ ನೀರನ್ನ ಸೇವಿಸಬೇಕು. 800 ml ಅಂತ ಒಂದು ಟಾರ್ಗೆಟ್ ನ ಇಟ್ಕೊಳ್ಬೇಕು. 800 ml ಗಿಂತ ಕಡಿಮೆ ನೀರನ್ನ ಸೇವಿಸಬೇಕು. ನೀರು ಅಂತಂದ್ರೆ ಖಾಲಿ ಕುಡಿಯೋ ನೀರು ಮಾತ್ರವಲ್ಲ, ಎಲ್ಲಾ ದ್ರವ ಪದಾರ್ಥಗಳು ಅಂದ್ರೆ ಸಾರು, ಸಾಂಬಾರು, ಅನ್ನದಲ್ಲಿರೋ ನೀರು, ಗಂಜಿಯಲ್ಲಿರೋ ನೀರು, ಹಾಲು, ಮೊಸರು, ಮಜ್ಜಿಗೆ, ಮಾತ್ರೆ ಸೇವಿಸಲಿಕ್ಕೆ ಉಪಯೋಗಿಸುವಂತಹ ನೀರು, ಎಲ್ಲಾ ದ್ರವ ಪದಾರ್ಥಗಳನ್ನ ಸೇರಿ 800 ml ಗಿಂತ ಕಡಿಮೆ ಕುಡಿಯಲು ಪ್ರಯತ್ನ ಮಾಡಬೇಕು. ನಾವು ಎಷ್ಟು ನೀರು ಕಡಿಮೆ ಕುಡಿತೇವೆ ಅಷ್ಟೇ ನಮ್ಮ ಡ್ರೈ ವೇಟ್ ಮೇಂಟೈನ್ ಆಗಲು ಸಹಾಯ ಆಗುತ್ತೆ. ಸೊ ಡ್ರೈ ವೇಟ್ ಮೇಂಟೈನ್ ಆದ್ರೆ ಅವರ ರಕ್ತದೊತ್ತಡ ಕೂಡ ಒಳ್ಳೆಯ ಕಂಟ್ರೋಲ್ ಅಲ್ಲಿ ಇರ್ತದೆ.
ಪೊಟ್ಯಾಷಿಯಂ ಎಂಬ ಒಂದು ಖನಿಜ ಪ್ರಮುಖವಾಗಿ ಮೂತ್ರದ ಮೂಲಕವೇ ವಿಸರ್ಜನೆ ಆಗುವುದು. ಅದೊಂದು ಅಪಾಯಕಾರಿ ಖನಿಜ. ರಕ್ತದಲ್ಲಿ ಅದರ ಅಂಶ ಹೆಚ್ಚಾದರೆ ಅದರಿಂದ ಹೃದಯದ ಬಡಿತದಲ್ಲಿ ವ್ಯತ್ಯಾಸ ಬರುವುದು, ಫಿಟ್ಸ್ ಬರುವುದು, ರಕ್ತದೊತ್ತಡ ಕಡಿಮೆ ಆಗುವುದು ಅಂತಹ ಸಮಸ್ಯೆಗಳು ಉಂಟಾಗ್ತದೆ. ಆದುದರಿಂದ ಪೊಟ್ಯಾಷಿಯಂ ಇರುವಂತಹ ಒಂದು ಆಹಾರಗಳನ್ನ ಡಯಾಲಿಸಿಸ್ ರೋಗಿಗಳು ಆದಷ್ಟು ಕಡಿಮೆ ಸೇವಿಸಬೇಕು. ಸೊ ಈ ಪೊಟ್ಯಾಷಿಯಂ ರಿಚ್ ಆಹಾರ ಯಾವುದಂದ್ರೆ ಹಣ್ಣು, ಹಣ್ಣು ಹಂಪಲುಗಳು, ಹಣ್ಣಿನ ರಸ, ಎಳನೀರು ಹಾಗೂ ರಾಗಿ. ಈ ಪೊಟ್ಯಾಷಿಯಂ ಹೆಚ್ಚಿರುವಂತಹ ಆಹಾರಗಳನ್ನ ಡಯಾಲಿಸಿಸ್ ರೋಗಿಗಳು ಆದಷ್ಟು ಕಡಿಮೆ ಸೇವಿಸಬೇಕು. ಡಯಾಲಿಸಿಸ್ ರೋಗಿಗಳು ಉಪ್ಪಿನಂಶವನ್ನ ಆದಷ್ಟು ಕಡಿಮೆ ಸೇವಿಸಬೇಕು. ಉಪ್ಪ ತಿಂದವನಿಗೆ ನೀರ ಕುಡಿಯಲೇಬೇಕು ಅಂತ ಒಂದು ಗಾದೆ ಇದೆ. ಅದೇ ನಮ್ಮ ಡಯಾಲಿಸಿಸ್ ರೋಗಿಗಳಲ್ಲಿ ಉಪ್ಪ ತಿಂದವನಿಗೆ ಹೆಚ್ಚಿನ ಮಾತ್ರೆಯನ್ನ ಸೇವಿಸಲೇಬೇಕು ಅಂತ ನಾವು ಹೇಳ್ತೇವೆ. ಸೊ ಎಷ್ಟು ನಾವು ಉಪ್ಪು ತಿಂತೇವೆ ಅಷ್ಟೇ ನಮ್ಮ ರಕ್ತದೊತ್ತಡ ಜಾಸ್ತಿ ಆಗ್ತದೆ. ಸೊ ರಕ್ತದೊತ್ತಡವನ್ನ ಸಮತೋಲನದಲ್ಲಿ ಇಟ್ಕೊಳ್ಳಲು ಮಾತ್ರೆಗಳನ್ನ ಹೆಚ್ಚು ಮಾಡಬೇಕಾಗುತ್ತೆ. ಸೊ ಆದುದರಿಂದ ಡಯಾಲಿಸಿಸ್ ರೋಗಿಗಳು ಉಪ್ಪು ಹೆಚ್ಚಿಗೆ ಇರುವಂತಹ ಆಹಾರ ಪದಾರ್ಥಗಳು ಅಂದ್ರೆ ಉಪ್ಪಿನಕಾಯಿ, ಸಂಡಿಗೆ, ಹಪ್ಪಳ, ಒಣ ಮೀನು, ಫ್ರೈಡ್ ಚಿಪ್ಸ್, ಸಾಲ್ಟೆಡ್ ಚಿಪ್ಸ್ ಇಂತಹ ಕೆಲವು ಆಹಾರಗಳನ್ನ ಆದಷ್ಟು ಅವಾಯ್ಡ್ ಮಾಡಬೇಕು. ಡಯಾಲಿಸಿಸ್ ರೋಗಿಗಳು ಒಳ್ಳೆಯ ಪ್ರೋಟೀನ್ ಇರುವಂತಹ ಸಮತೋಲಿತ ಆಹಾರವನ್ನ ಸೇವಿಸಬೇಕು. ಒಳ್ಳೆಯ ಪ್ರೋಟೀನ್ ಸೇವನೆಯಿಂದ ಅವರ ನ್ಯೂಟ್ರಿಷನ್ ಒಳ್ಳೆಯದಾಗಿರ್ತದೆ, ಆಲ್ಬುಮಿನ್ ಲೆವೆಲ್ಸ್ ನಾರ್ಮಲ್ ಆಗಿ ಮೇಂಟೈನ್ ಆಗ್ತದೆ ಹಾಗೂ ರೋಗ ನಿರೋಧಕ ಶಕ್ತಿ ಕೂಡ ಅಧಿಕವಾಗ್ತದೆ. ಸೊ ಆದುದರಿಂದ ಡಯಾಲಿಸಿಸ್ ರೋಗಿಗಳು, ಎಲ್ಲ ರೋಗಿಗಳು ದಿನಕ್ಕೆ ಒಂದು ಮೊಟ್ಟೆಯ ಬಿಳಿ ಭಾಗ ಅಥವಾ ಚಿಕನ್, ಸಸ್ಯಾಹಾರಿಗಳು ಪನೀರ್, ವೇಗನ್ ಜನರು ಸೋಯಾವನ್ನ ಒಳ್ಳೆ ರೀತಿಯಲ್ಲಿ ಸೇವಿಸಬಹುದು. ಕೊನೆಯದಾಗಿ ನಾನು ಏನ್ ಹೇಳ್ತೇನೆ ಅಂತಂದ್ರೆ, ಡಯಾಲಿಸಿಸ್ ರೋಗಿಗಳು ಈಗ ಹೇಳಿದ ಜೀವನ ಶೈಲಿಯನ್ನ ಒಳ್ಳೆಯ ರೀತಿಯಲ್ಲಿ ಅಳವಡಿಸಿಕೊಂಡ್ರೆ ಅವರು ಸಾಮಾನ್ಯ ಜನರ ತರ ತಮ್ಮ ಜೀವನವನ್ನ ಒಳ್ಳೆಯ ರೀತಿಯಲ್ಲಿ ನಡೆಸಬಹುದು. ಧನ್ಯವಾದಗಳು.